ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಬಿಗ್ ಬಾಸ್ ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗ ಬಿಗ್ ಬಾಸಲ್ಲಿ ಏನೆಲ್ಲ ಆಗ್ತಾ ಇದೆ, ಕ್ಯಾಪ್ಟನ್ಶಿಪ್ಗೋಸ್ಕರ ರಿಷಾ ಗೌಡ ಮತ್ತು ಮ್ಯೂಟೆಂಟ್ ರಘು ಅವ್ರ ಮಧ್ಯೆ ಮಧ್ಯೆ ಯಾವ ರೀತಿ ಕಸರತ್ತು ಮಾ ಇದೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ ನಿನ್ನೆ ಎಲ್ರಿಗೂ ಗೊತ್ತಿರೋ ಥರ ಬಿಗ್ ಬಾಸ್ ಒಂದು ಪ ಟಾಸ್ಕ್ ಕೊಟ್ಟಿದ್ದರು. ಅದೇನಪ್ಪ ಅಂತ ಹೇಳಿದ್ರೆ, ಸೂರಜ್ ಮತ್ತು ರಿಷಾ ಗೌಡ ಹಾಗೆ ರಘು ಅವ್ರ ಮುಂದೆ ಮೂರು ಪವರ್ ಕಾಯಿನ್ ಇಟ್ಬಿಟ್ಟು ಅದನ್ನ ಯಾರು ಸೆಲೆಕ್ಟ್ ಮಾಡ್ಕೊತೀರೋ ಅವರು ಡೈರೆಕ್ಟಾಗಿ ಕ್ಯಾಪ್ಟನ್ಶಿಪ್ಗೆ ನಾಮಿನೇಟ್ ಆಗ್ತಾರೆ ಅಂತ ಹೇಳಿದರು. ಅದರಂತೆ ರಿಷಾ ಗೌಡ ಮತ್ತು ರಘು ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೂರಜ್ ಸೂರಜ್ ಸಿಂಗ್ ಅವರು ಅದು ನಾನು ಮಾಡ್ಕೊಳೋದಿಲ್ಲ, ನನಗೆ ಟೀಮೇ ಮುಖ್ಯ ಅಂತ ಹೇಳಿದರು. ಈಗ ಅದರಂತೆಯೇ ಈಗ ರಿಷಾ ಮತ್ತು ಇದು ರಘು ಅವ್ರ ಮಧ್ಯೆ ಯಾರು ಕ್ಯಾಪ್ಟನ್ ಆಗಬೇಕು ಅನ್ನೋ ತೀರ್ಮಾನ ಮಾಡೋದಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದು ಆ ಟಾಸ್ಕ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆ್ಯಕ್ಟಿವಿಟಿ ರೂಮಲ್ಲಿ ಫುಲ್ಲು ಕತ್ಲಿಂದ ಆ್ಯಕ್ಟಿವಿಟಿ ರೂಮಲ್ಲಿ ಫುಲ್ಲು ಕತ್ಲಿಂದ ಕೂಡಿದೆ. ಅದರಲ್ಲಿ ಒಂಥರ ಜೇಡ್ರ ಬಲೆ ಥರ ಬಲೆಗಳನ್ನ ಹಾಕಿದ್ದಾರೆ. ಅದ್ರ ಒಳಗಿಂದ ಹೋಗಿ ರಿಷಾ ಗೌಡ ಅವರು ಮತ್ತು ರಘು ಅವರು ತಮ್ಮ ತಮ್ಮ ಹೆಸರಿನ ಅಕ್ಷರಗಳನ್ನು ತಂದು ಬೇಗ ಬೇಗ ಜೋಡಿಸಿ ಇಟ್ಟರೆ, ಅಂದರೆ ಮೊದಲು ಯಾರು ಜೋಡಿಸಿರ್ತಾರೆ ಅವ್ರ ಹೆಸರು ಕರೆಕ್ಟಾಗಿ, ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಅದಕ್ಕಂತೇಳಿ ಈಗ ರಿಷಾ ಅವರು ಮತ್ತು ಮ್ಯೂಟೆಂಟ್ ರಘು ಅವರು ಒಳಗೋಗಿದ್ದಾರೆ. ಇದಕ್ಕೆ ಆ್ಯಕ್ಟಿವಿಟಿ ರೂಮ್ ಒಳಗೆ ಒಳಗೋಗಿ ಅದನ್ನೆಲ್ಲ ಹೆಸರು ಹುಡುಕ್ತಿದ್ದಾರೆ. ಈ ಕಡೆ ಗಿಲ್ಲಿ ರಘು ಅವ್ರು ನೋಡಿಬಿಟ್ಟು ಅದಕ್ಕೆ ಹೇಳೋದು, ಇಂಥ ಟಾಸ್ಕ್ಗಳು ಬಂದಾಗ ಸ್ವಲ್ಪ ತೆಳ್ಳಗಿರಬೇಕು, ಚ ಆಗಿದ್ರೆ ಮಾತ್ರ ಆಟ ಆಡೋಕ್ಕಾಗೋದು ಅಂತೇಳಿ ನಗೆ ಚಟಾಕಿ ಹಾರಿಸಿದ್ದಾರೆ. ಅಲ್ಲದೆ ಗಿಲ್ಲಿ ರಘು ಅವ್ರು ನೋಡಿಬಿಟ್ಟು ಕತ್ಲಲ್ಲಿ ಅವರು ಕ ಹುಡ್ಕಾಡ್ ತಡ್ಕಾಡೋದು ಹುಡ್ಕಾಡೋದು ನೋಡಿಬಿಟ್ಟು, ನೋಡೋನು ಅಣ್ಣ ಒಂಥರ ಕಳ್ಳು ನೋಡೋದಂಗೆ ನೋಡ್ತಾನೆ, ಪಾಪ ಯಾಕಪ್ಪ ಇಷ್ಟು ಕಷ್ಟ ಅಂತೇಳೆಲ್ಲ ಅವ್ರಿಗೆ ಕಾಮಿಡಿ ಮಾಡಿಕೊಂಡು ಮನೆ ಮಂದಿ ಮುಂದೆ ಅವ್ರು ಕಾಲೆಳಿತಿದ್ದಾರೆ. ಆದರೆ ಇದು ಯಾವುದು ರಘು ಅವರಿಗೆ ಗೊತ್ತಾಗ್ತಿಲ್ಲ, ಯಾಕಂದರೆ ಅವರು ಆ್ಯಕ್ಟಿವಿಟಿ ರೂಮ್ ಒಳಗಿದ್ದಾರೆ. ಒಟ್ಟಿನಲ್ಲಿ ಪ್ರೋಮೋ ಕೊನೆಯಲ್ಲಿ ರಘು ಅವರು ಅವರೇ ಮೊದಲಿಗೆ ತಮ್ಮ ಹೆಸರನ್ನು ಜೋಡಿಸ್ದಂಗೆ ಕಾಣ್ತಿದ್ದಾರೆ. ಮೋಸ್ಟ್ಲಿ ಈ ವಾರ ಅವರೇ ಕ್ಯಾಪ್ಟನ್ಶಿಪ್ ಕ್ಯಾಪ್ಟನ್ ಆದ್ರೂ ಆಗಬಹುದು. ಈ ಕ್ಯಾಪ್ಟನ್ಶಿಪ್ ಟಾಸ್ಕ್ನ ಟಾಸ್ಕ್ನಲ್ಲಿ ರಿಷಾ ಮತ್ತು ರಘು ಇವರಿಬ್ಬರ ನಡುವೆ ಯಾರು ಕ್ಯಾಪ್ಟನ್ ಆಗಬೇಕು ಅಂತೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ಯಾರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ.